Holenarasipura ಶಾಸಕ HD Revanna ಅವರಿಗೆ ಕಗ್ಗಂಟಾಗಿರುವಂಥ ವಿಚಾರ ಸಂತ್ರಸ್ತೆಯ ಹೇಳಿಕೆ. ಈ ಒಂದು ಸಂತ್ರಸ್ತೆಯನ್ನ ಸದ್ಯಕ್ಕೆ ಬಸವನಗುಡಿಯ HD Revanna ಅವರ ನಿವಾಸಕ್ಕೆ SIT ಅಧಿಕಾರಿಗಳು ಇವಾಗ ಕರೆತಂದಿದ್ದಾರೆ. SIT ಅಧಿಕಾರಿಗಳ ಸಮ್ಮುಖದಲ್ಲಿ ಸಂತ್ರಸ್ತೆಯನ್ನ ಈ ಒಂದು ನಿವಾಸದಲ್ಲಿ ಕರೆತಂದು ಸ್ಥಳ ಮಹಜರನ್ನ ಮಾಡುವಂಥ ಪ್ರಕ್ರಿಯೆ ಮುಂದಾಗಿರುವಂಥದ್ದು. ಈ ಒಂದು SIT ಅಧಿಕಾರಿಗಳ ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಸ್ಥಳ ಮಹಜರನ್ನ ಮಾಡಿ 5ರಿಂದ 6 ಜನರ ಮುಂದೆ ಪಂಚನಾಮೆಯನ್ನ ಮಾಡಲಾಗುತ್ತೆ. ಜೊತೆಗೆ ಸಂತ್ರಸ್ತೆಯ ಹೇಳಿಕೆಯನ್ನು ಪಡೆದುಕೊಂಡು ಈ ಒಂದು ಮನೆಯಲ್ಲೇ ಕೂಡ ಏನು ಸಂತ್ರಸ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಲಾಗಿದೆ ಅನ್ನುವಂಥ ಮಾಹಿತಿಯನ್ನ ಹೇಳಲಾಗ್ತಿದೆ. ಆದರೆ ಕನ್ಫರ್ಮ್ ಇಲ್ಲ. ಸೊ ಸದ್ಯಕ್ಕೆ ಈಗ SIT ಅಧಿಕಾರಿಗಳ ತಂಡ ಈ ಒಂದು HD ರೇವಣ್ಣರವರ ಬಸವನಗುಡಿಯ ನಿವಾಸಕ್ಕೆ ಬಂದಿರುವಂಥದ್ದು. ಸಂತ್ರಸ್ತ ಮಹಿಳೆಯನ್ನು ಕರೆತಂದು ಮನೆಯ ಒಳಗಡೆ ಮಹಜರನ್ನ ಮಾಡ್ತಾರೆ. ಸ್ಪಾಟ್ ಮಹಜರ್ ಬಳಿಕ ಅಧಿಕಾರಿಗಳ ಸಮ್ಮುಖದಲ್ಲಿ ಜೊತೆಗೆ 5ರಿಂದ 6 ಜನ ವ್ಯಕ್ತಿಗಳ ಸಮ್ಮುಖದಲ್ಲಿ ಪಂಚನಾಮೆಯನ್ನು ಮಾಡಲಾಗುತ್ತೆ. ಪಂಚನಾಮೆಯನ್ನು ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಲಾಗುತ್ತೆ. ಈಗಾಗಲೇ ಪೊಲೀಸರು ಕೂಡ ಈ ಒಂದು HD Revanna ಮನೆ ಮುಂಭಾಗದಲ್ಲಿ ಮೊಕ್ಕಮ್ಮನ್ನ ಹೂಡಿರುವಂಥದ್ದು. ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಇಬ್ಬರು ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಬಿಗಿ ಭದ್ರತೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಈಗ SIT ಅಧಿಕಾರಿಗಳು ಮನೆಯ ಒಳಭಾಗದಲ್ಲಿ ಸಂತ್ರಸ್ತೆಯ ಮಹಿಳೆಯನ್ನ ಜೊತೆಗೆ ಸ್ಥಳ ಮಹಾಜರು ಮಾಡುವಂಥ ಪ್ರಕ್ರಿಯೆಯನ್ನು ಮಾಡಿರುವಂಥದ್ದು. ಈ ಒಂದು ಸಂತ್ರಸ್ತ ಮಹಿಳೆಯ ಹೇಳಿಕೆ ಸದ್ಯಕ್ಕೆ HD Revanna ಅವರಿಗೆ ಕಗ್ಗಂಟಾಗಿರುವಂಥದ್ದು, ಬಿಡಿಸಲಾಗಿರುವಂತಹ ಜೊತೆಗೆ ನುಂಗಲಾಗದ ತುತ್ತಾಗಿರುವಂಥದ್ದು. ಒಂದು ಕಡೆಯಿಂದಾಗಿ HD Revanna ಹೇಳ್ತಿದ್ದಾರೆ, ಇದಕ್ಕೂ ನನಗೆ ಯಾವುದು ಸಂಬಂಧ ಇಲ್ಲ, ಇದೊಂದು ರಾಜಕೀಯ ಷಡ್ಯಂತ್ರ ಅನ್ನುವಂತಹ ಹೇಳಿಕೆಯನ್ನು HD Revanna ಕೊಟ್ಟಿದ್ರು. ಅದಾದ ಬಳಿಕ SIT ಅಧಿಕಾರಿಗಳು ಈ ಒಂದು ಕೇಸ್ನ ವಿಚಾರವಾಗಿ ಸತತ ತನಿಖೆಯನ್ನ ಮಾಡ್ತಿದ್ದಾರೆ. ನ್ಯಾಯಾಧೀಶರು ಕೂಡ HD Revanna 3 ದಿನಗಳ ಕಾಲ SIT ಕಸ್ಟಡಿಗೆ ಕೊಟ್ಟಿರುವಂಥದ್ದು. SIT ಕಸ್ಟಡಿಯನ್ನು ಕೊಟ್ಟ ಬಳಿಕ ಸಂತ್ರಸ್ತ ಹೊಳೆನರಸೀಪುರದಲ್ಲಿ ದೂರು ಕೊಟ್ಟಿದ್ದಂತಹ ಸಂತ್ರಸ್ತೆಯನ್ನ ಈಗ ಬಸವನಗುಡಿಯ HD Revanna ಮನೆಗೆ ಕರೆತಂದು ಈಗ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಿದ್ದಾರೆ. ಕ್ಯಾಂಪಸ್ ಅಜಯ್ ಜೊತೆ ರಂಜನ್ ಶೀಲಾ, News18 Bengaluru. ಮೇಲೆ ಹೋಗಿ, ಒಳಗೋಗಿ.
ರೇವಣ್ಣವರು ಬಂಧನ ಆದ ನಂತರದಲ್ಲಿ ಅವರ ಹೇಳಿಕೆಗಳನ್ನು ಕೂಡ ಗಮನಿಸ್ತಾರೆ. ಅವೆಲ್ಲವೂ ಕೂಡ ತಾಳೆಗಳು ಹಾಕಿದ ನಂತರದಲ್ಲಿ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಒಂದು ಕಂಪ್ಲೀಟ್ ಆಗಿ ಒಂದು ಹೊರಗಡೆ ಒಂದು ಔಟ್ಕಮ್ ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ರೇವಣ್ಣ ಅವರ ಹೇಳಿಕೆ ಜೊತೆಗೆ ಮಹಿಳೆಯ ಸಂತ್ರಸ್ತೆ ಹೇಳಿಕೆ ಸಾಕಷ್ಟು ಮುಖ್ಯವಾಗುತ್ತೆ. ಆ ಹೇಳಿಕೆಯನ್ನು.
ಎಲ್ಲ ಹೋಗಿದೆ. ಹಲೋ, ಲೈವ್ ಇದೆಯಾ?
ಇಲ್ಲಿ ಇದನ್ನ ತೆಗೆದುಕೊಂಡು ಬಂದಾಗ
ಹಾ, ಸರಿ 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 ಸರಿ.
ಈಗಾಗಲೇ
ಏಯ್, ಮುಂದೆ ಹೋಗ್ಬೇಡಲ್ಲ.
ಬಂದಿರುವಂತ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಗೇಟ್ ಕ್ಲೋಸ್ ಮಾಡು. ಏ ಲೈಟ್ ತಗೊಳ್ಳಿ, ಬೇಗ ಉಜ್ವಲ್ ಮಾಡ್ಕೊಳ್ಳಿ. ಆದೇವನಂತ ಮಾಡ್ಕೊಬಿಡಿ. ಅಣ್ಣ ಒಂಚೂರು ಡೋರ್, ಒಂದ್ ನಿಮಿಷ ಅಣ್ಣ. ಲಾಕ್ ಮಾಡಿ, ಲಾಕ್ ಮಾಡಿ. ಎತ್ತು ಕ್ಯಾಮ್ರಾ. ಬ್ರೇಕಿಂಗ್ ಫೈರ್ ಮಾಡ್ಕೊಳ್ಳಿ, ಬೇಗ ಬೇಗ ತಗೊಳ್ಳೋ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.